ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಚಿನ್ನ ಮತ್ತು ಬೆಳ್ಳಿ ಕೆಲಸಗಾರರ ಸಂಘದ ವತಿಯಿಂದ ಅದರ ಅಧ್ಯಕ್ಷ ಆಗಿರ್ತಕ್ಕಂಥ ಆರ್ ಅಧ್ಯಕ್ಷತೆಯಲ್ಲಿ ಒಂದು ಟೂರ್ನಮೆಂಟ್ ಆಡ್ತಾ ಇದ್ದೇವೆ ಈ ದಿನ ಈ ಒಂದು ಏಕಪಂದ್ಯದ ದಿನದ ಆಟ ಮುಖ್ಯ ಅತಿಥಿಯಾಗಿ ನಮ್ಮ ಮಾಜಿ ಮಂತ್ರಿಗಳು ಬಡವರು ಬಂದು ಸನ್ಮಾನ್ಯ ಶ್ರೀ ಶ್ರೀರಾಮುಲು ಸರ್ ಅವರು ಅದೇ ರೀತಿಯಾಗಿ ಮಾಜಿ ಅಂತ ಆಗಿರ್ತಕ್ಕಂಥ ರಾಯಕರ್ ಅಂತ ಪಿ ಫಕೀರಪ್ಪ ಅಣ್ಣನವರು ಎಲ್ಲರೂ ಮುಖ್ಯ ಅತಿಥಿ ಎಲ್ಲರೂ ನಮ್ಮ ಕೆಲಸಗಾರರು ಎಲ್ಲ ಕೆಲಸಗಳನ್ನು ಬಿಟ್ಟು ಇವತ್ತು ದಿನ ಟೈಮ್ ತೆಗೆದೆಲ್ಲ ಮೇಲೆ ಆಗ್ತಾರ ಅವ್ರಿಗೆ ಒಂದು ಚಿನ್ನ ಮತ್ತು ಬೆಳ್ಳಿ ಇವ ಸಂಘವು ಹರಿದು ಹಂಚಿ ಹೋಗಿ ಯಾರಿಗೆ ಸಂಬಂಧ ಇಲ್ದಂಗ ಇತ್ತು ಅದನ್ನೆಲ್ಲ ಒಪ್ಪಿಸಿ ಒಂದು ಸಂಘಟನೆ ಮಾಡಿ ಅದಕ್ಕೆಲ್ಲಾ ನಾವ್ ಇದ್ದೀವಿ ಅಂತೇಳಿ ಸಂಘದ ಅಧ್ಯಕ್ಷರಾದಂತ ಜಾಲಿದವರು ಅವರು ದಿನನಿತ್ಯ ಕೆಲಸ ಮಾಡಿ ಗಣಿಜು ಅದರಲ್ಲೇ ಎಲ್ಲ ರನ್ನಿಂಗ್ क्वार्टर फाइनल है सेमीफाइनल कौन जीते है उन्हें फाइनल को आता सेमीफाइनल है कौन टीम जीता उसके ऊपर फिर नेक्स्ट मैच उधर रहा था वही रनिंग रनिंग डब रनिंग गुड रनिंग अध्यक्ष सात रनिंग बहुत अच्छा शॉर्ट मंजू का बहुत अच्छा शॉर्ट मिल रनिंग जबरदस्त बहुत अच्छा शॉट है देखेंगे रन मिलते रहने का, परसों ने रेक डाला नहीं डालते उसकी बॉल मारा रंधे रंधे वहां नहीं मार सकता था यहाँ मारा दो गारंटी टी भी भाई मीडिया वाले भी आपको है प्रेस वाले प्रेस में आ रहे थे सब जन పక్కల్ ఐకాన్ క్లిక్ నోటిఫికేషన్ పడ